ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಬಂದು huli karada mudde. ಇದು ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಗಂತೂ ಈ ಥರ ರೆಸಿಪಿ ಮಾಡಿಕೊಂಡ್ರೆ ಊಟ ಮಾಡೋಕ್ಕಾಗಿಲ್ಲ ಅಂದರೆ ನೋಡಿ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋ ವಿಧಾನ ನೋಡ್ಕೊಳ್ಳೋಣ. ನೋಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ನಾನು ಮಾಡ್ತಾ ಇರೋವಂಥ ರೆಸಿಪಿ ಬಂದು ಇವತ್ತು huli karada mudde. ಆ ಮುದ್ದೆಗೆ ಮೊದಲು ಮುದ್ದೆ ಮಾಡೋದಕ್ಕೆ ಮೊದಲು ಈ ಥರ ಒಂದು ನಿಂಬೆ ಹಣ್ಣಷ್ಟು ಗಾತ್ರದಷ್ಟು ಹುಣಸೆ ಹಣ್ಣು ತಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಹಾಫ್ ಆನ್ ಅವರು ನೆನೆಸಿಟ್ಕೊಂಬಿಡೋಣ. ಒಂದ್ಸತಿ ನೀಟಾಗಿ ವಾಶ್ ಮಾಡ್ಕೊಂಬಂದು ನೆನೆಸಿಟ್ಕೊಬೇಕು. ನಾನಿಲ್ಲಿ ಬಿಸಿನೀರು ಹಾಕಿ ನೆನೆಸ್ತಾ ಇದ್ದೀನಿ. ನೋಡಿ, ನಾನು ಅನ್ನ ಮಾಡೋದಕ್ಕೆ ಈ ಗ್ಲಾಸಲ್ಲಿ 2 ಗ್ಲಾಸ್ ಆಗುವಷ್ಟು ಅಕ್ಕಿ ತಗೊತಾ ಇದ್ದೀನಿ. ಈ ಥರ ಒಂದು ಕುಕ್ಕರ್ ಇಟ್ಕೊಂಡು ನೋಡಿ, 2 ಗ್ಲಾಸು ನಾನಿಲ್ಲಿ ರೇಷನ್ ಅಕ್ಕಿ ತಗೊಂಡಿದ್ದೀನಿ. ರೇಷನ್ ಅಕ್ಕಿಯಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, 2 ಗ್ಲಾಸ್ ತಗೊಂಡಿದ್ದೀನಿ. ಒಂದೆರಡು ಸತಿ ನೀಟಾಗಿ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ. ನೋಡಿ, 2 ಸತಿ ಅಕ್ಕಿ ತೊಳ್ಕೊಂಡು ಬಂದಿದ್ದೀನಿ. ಈಗ ನೀರು ಸೇರಿಸ್ಕೊಳ್ಳೋಣ. ಒಂದು ಗ್ಲಾಸ್ಗೆ 2 ಗ್ಲಾಸ್ ಆಗುವಷ್ಟು ನೀರು ಸೇರಿಸೋಣ. ನೋಡಿ, 2 ಗ್ಲಾಸ್ ಹಾಕಿದ್ದೀನಿ. ಈಗ 3 ಈ ಥರ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ಆಗುವಷ್ಟು ನೀರು ಸೇರಿಸ್ಬೇಕು. ನೋಡಿ, ಕಲ್ಲುಪ್ಪು ಈ ಥರ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲು ತೆಗಿಯೋಣ. ನೋಡಿ, ಅನ್ನ ಮಾಡೋಕ್ಕೆ ಇಟ್ಕೊಂಡಿದ್ದೆ, ಒಂದು ವಿಸಿಲ್ ಬಂತು. ಇವಾಗ ಎತ್ತಿ ಸೈಡ್ಗಿಟ್ಟು ಒಂದು ಬಾಣಲಿ ಇಟ್ಟಿದ್ದೀನಿ. ಈಗ ಗೊಜ್ಜು ಮಾಡ್ಕೊಳ್ಳೋದಕ್ಕೆ ಆಯಿಲ್ ಸೇರಿಸ್ಕೊಳ್ಳೋಣ. ನೋಡಿ, ಆಯಿಲ್ ಬಂದು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಬೇಕು. ಆಯಿಲನ್ನು ಸ್ವಲ್ಪ ಬಿಸಿ ಆಗಲಿ. ನೋಡಿ, ಈಗ ಸಾಸಿವೆ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ನೋಡಿ ಈ ಥರ ಒಂದು 3 ಬೆಳ್ಳುಳ್ಳಿನ ಈ ಥರ ಬಿಡಿಸಿ ಸೇರಿಸ್ಕೊಬೇಕು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು ಈ ರೆಸಿಪಿಗೆ. ಹಾಗೆಯೇ ಒಂದು 2 ಈರುಳ್ಳಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಬೇಕು. ಸ್ವಲ್ಪ ಒಂಚೂರು ಫ್ರೈ ಮಾಡ್ಕೊಳ್ಳೋಣ ಬೆಳ್ಳುಳ್ಳಿನ.
ನೋಡಿ, ಈ ಥರ ಚಿಟ್ಪಟ ಅಂತ ಸೌಂಡ್ ಬರಬೇಕು, ಅದುವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಈರುಳ್ಳಿ ಸೇರಿಸ್ತಾ ಇದ್ದೀನಿ ಈಗ. ಹಾಗೇನೇ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು 4 ಒಣಮೆಣ್ಸಿನ್ಕಾಯಿನ ಮುರಿದು ಈ ಥರ ಸೇರಿಸ್ಕೊಬೇಕು. ಎಲ್ಲ ಸೇರಿಸಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಅರಿಶಿನ, ಹಾಗೇನೇ ರುಚಿಗೆ ತಕ್ಕಷ್ಟು ಉಪ್ಪುನೂ ಸೇರಿಸ್ಕೊಳ್ಳೋಣ. ನೋಡಿ, ಉಪ್ಪು ನಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಬೋದು. ನೋಡಿ, ಹುಣಸೆಹಣ್ಣು ರಸನ ಕಿವುಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ ಈ ಟೈಮಲ್ಲಿ. ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಕೊಬೇಕು. ಈ ಥರ ಕುದೀತಾ ಇರುತ್ತಲ್ವ, ಆವಾಗ ಸಾಂಬಾರು ಪುಡಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸ್ಕೊಬೇಕು. ನೋಡಿ, ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಸೇರಿಸ್ಕೊಬೋದು, ಇಲ್ಲಾಂದರೆ 2 ಸ್ಪೂನ್ ಆದರೆ ಸಾಕು. ನಾನು ತೋರಿಸ್ಕೊಟ್ಟಿರೋ ಅಳತೆಗೆ ಅಕ್ಕಿಗೆ 2 ಸ್ಪೂನ್ ಆದರೆ ಸಾಕು. ಸಾಂಬಾರು ಪುಡಿನೂ ಹುಣಸೆಹಣ್ಣು ಚೆನ್ನಾಗಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹುಣಸೆಹಣ್ಣು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅದುವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಆಯಿಲೆಲ್ಲ ತೇಲ್ ಬರ್ತಾ ಇದೆ. ಈಗ ಈ ಟೈಮಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳು ಸೇರಿಸ್ಕೊಬೇಕು. ಬಿಳಿ ಎಳ್ಳು ನಾನು ಹುರಿದು ಸೇರಿಸ್ತಾ ಇದ್ದೀನಿ. ನಾನು ಹುರಿದಿರೋದೆಲ್ಲ ಏನೂ ತೋರಿಸಿಲ್ಲ. ಹಾಗೇನೇ ನೋಡಿ, ಈ ಥರ ರೆಡಿಮೇಡ್ ಸಪ್ಪೆ ಕಡಲೆ ಬೀಜ ಬರುತ್ತೆ, ಅದನ್ನು ಈ ಥರ ಒಟ್ಟು ಸಿಪ್ಪೆ ತೆಗೆದು ನಾನು ಸೇರಿಸ್ತಾ ಇದ್ದೀನಿ. ಕಡಲೆ ಬೀಜ ಹೆಚ್ಚು ಕಡಿಮೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಸೇರಿಸ್ತಾ ಇದ್ದೀನಿ. ಎಲ್ಲ ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದ್ಸತಿ. ಈಗ ಫೈನಲ್ಲಾಗಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ಕಂಪ್ಲೀಟಾಗಿ ಗೊಜ್ಜು ರೆಡಿ ಆಯಿತು. ಇದನ್ನೆತ್ತಿ ಒಂದು ಸೈಡ್ಗಿಟ್ಟು ಈಗ ಇನ್ನೊಂದು ಪ್ರೋಸೆಸ್ ನೋಡ್ಕೊಳ್ಳೋಣ. ನೋಡಿ, ಒಂದು ವಿಸಿಲ್ಗೆ ಇಟ್ಕೊಂಡಿದ್ವಲ್ಲ, ಯಾವ ಥರ ಆಗಿದೆಯಾ ನೋಡೋಣ. ರೈಸು ನೋಡಿ, ಈ ಥರ ಆಗಿದೆ. ಈಗ ನಾವು ಮಾಡಿ ಇಟ್ಕೊಂಡಿದ್ವಲ್ಲ ಗೊಜ್ಜು, ಆ ಗೊಜ್ಜನ್ನ ಸೇರಿಸ್ಕೊಳ್ಳೋಣ. ಈ ರೈಸ್ ಜೊತೆಗೆ ಸೇರಿಸ್ಕೊಳ್ಳೋಣ. ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು. ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಗೊಜ್ಜು ಕಲಿಸ್ಕೊಬೇಕು, ಸ್ವಲ್ಪ ಕಡಿಮೆ ಅಂದರೆ ಖಾರ ಕಡಿಮೆ ಬೇಕು ಅಂದರೆ ಸ್ವಲ್ಪ ಖಾರನ ಕಡಿಮೆ ಮಾಡಿ ಕೂಡ ಮಾಡ್ಕೊಬೋದು. ನೋಡಿ, ಈ ಥರ ಒಂದು ಸ್ಪೂನ್ ಸಹಾಯದಿಂದ ನಾವು ಮುದ್ದೆ ಮಾಡ್ಕೊತೀವಲ್ವ, ಆ ಥರ ಮಾಡ್ಕೊಬೇಕು. ನಾನು ಗೊಜ್ಜು ಸಾಕಾಗಲ್ಲ, ಎಲ್ಲ ಗೊಜ್ಜನ್ನು ಸೇರಿಸ್ತಾ ಇದ್ದೀನಿ. ಎಲ್ಲ ಗೊಜ್ಜು ಸೇರಿಸ್ಬಿಟ್ಟು ಮಾಡ್ಕೊಳ್ಳೋಣ. ನೋಡಿ, ನಾನೆಲ್ಲ ಗೊಜ್ಜುನು ಸೇರಿಸ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಮುದ್ದೆ ಕೋಲು ತಗೊಂಡು ಈ ಥರ ನಾವು ಮುದ್ದೆ ಮಾಡ್ತೀವಲ್ವ, ಆ ಥರ ಮಾಡ್ಕೊಬೇಕು. ಇದನ್ನು ಫ್ಲೇಮು ಸಿಮ್ಮಲ್ಲಿ ಇಟ್ಕೊಬೇಕು. ಈ ಥರ ಮುದ್ದೆ ನಾವು ಯಾವ ಥರ ಮಾಡ್ಕೊತೀವೋ ಆ ಥರ ಮಾಡ್ಕೊಬೇಕು. ಈ ಥರ ಮುದ್ದೆ ಮಾಡಿಕೊಂಡು ಇದು ಕಡಲೆಬೀಜ ಚಟ್ನಿ ಮಾಡಿಕೊಂಡ್ರೆ ನಾವೆಲ್ಲ ನಾವು ಒನ್ ಡೇ ಟ್ರಿಪ್ ಹೋಗ್ತೀವಲ್ವ, ಆವಾಗ ಎತ್ಕೊಂಡೋದ್ರೆ ತಿನ್ನೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಈ ಥರ. ನೋಡಿ, ಈ ಥರ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಮಾಡ್ಕೊಬೇಕು. ನೋಡಿ, ಈ ಥರ ಹುಳಿ ಖಾರದ ಮುದ್ದೆನ ನಿಮ್ಮ ಮನೆಯಲ್ಲೂ ನೀವು ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಈ ಥರ ಈಗ ಮುದ್ದೆ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಈ ಥರ ಒಂದು ಮಣೆ ಇಟ್ಕೊಬೇಕು. ಈಗ ನಾವು ಮಾಡಿ ಈ ಥರ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಥರ ತೆಗೆದ್ಬಿಡೋಣ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ನಾವು ಮುದ್ದೆ ಥರ ಮಾಡ್ಕೊಬೇಕು ಇದನ್ನು. ನೋಡಿ, ಈ ಥರ ಎತ್ಕೊಂಡು ಈ ಥರ ನಾವು ಮುದ್ದೆನ ಯಾವ ಥರ ಮಾಡ್ಕೊತೀವೋ ಈ ಥರ ಅದ್ಮಿ ಮಾಡ್ಕೊಬೇಕು. ಈ ಥರ ಉದುರುದ್ರಾಗಿದ್ರೇ ಸ್ವಲ್ಪ ಚೆನ್ನಾಗಿರುತ್ತೆ, ಜಾಸ್ತಿ ಮೆತ್ತಗೆ ಮಾಡ್ಕೊಂಬಿಟ್ರು ಚೆನ್ನಾಗಿರಲ್ಲ. ನೋಡಿ, ಈ ಥರ ಅದ್ಮಿ ಮಾಡ್ಕೊಬೇಕು. ನೋಡಿ, ಈ ಥರ ಅದ್ಮಿ ಮುದ್ದೆ ಮಾಡ್ಕೊಬೇಕು ನಾವು. ನೋಡಿ, ಈ ಥರ. ಈಗ ಇನ್ನೂ ಒಂದು ಮುದ್ದೆನೂ ಹಾಗೇನೇ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಮುದ್ದೆನೂ ಈ ಥರ ಅದ್ಮಿ ಈ ಥರ ಮಾಡ್ಕೊಬೇಕು. ಕಡಲೆ ಬೀಜ ಎಲ್ಲ ಉದುರೋಗ್ಬಿಡುತ್ತೆ. ನೋಡಿ, ಈ ಥರ ಅದ್ಮಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎರಡನೇ ಮುದ್ದೆ ಕೂಡ ರೆಡಿ ಆಯಿತು. ಎಲ್ಲ ಮುದ್ದೆನೂ ಇವಾಗ ಇದೇ ಥರ ಮಾಡ್ಕೊಂಬಿಡೋಣ. ನೋಡಿ, ನಾನು ತೋರಿಸ್ಕೊಟ್ಟಿರೋ ಮೆಜರ್ಮೆಂಟ್ಗೆ ಇಲ್ಲಿ 5 ಮುದ್ದೆ ಆಗಿದೆ. 4 ಜನಕ್ಕೆ ಆರಾಮಾಗಿ ಆಗುತ್ತೆ. ಇದು ಪಾತ್ರೆಯಲ್ಲೂ ಕೂಡ ಅನ್ನ ಬೇಯಿಸ್ಕೊಂಡು ಮಾಡ್ಕೊಬೋದು. ಕುಕ್ಕರಲ್ಲಿ ಬೇಗ ಆಗುತ್ತೆ ಅಂದ್ಬಿಟ್ಟು ನಾನು ಕುಕ್ಕರಲ್ಲಿ ಮಾಡಿದ್ದೀನಿ. ಪಾತ್ರೆಯಲ್ಲೂ ಮಾಡ್ತೀನಿ, ಆದರೆ ಇವತ್ತು ನಾನು ಕುಕ್ಕರಲ್ಲಿ ಮಾಡಿ ತೋರಿಸಿದ್ದೀನಿ. ಇವಾಗ ಇದನ್ನೆತ್ತಿ ಸೈಡ್ಗಿಟ್ಟು ಈಗ ಒಂದು ಇದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ನು ಚಟ್ನಿ ನೋಡ್ಕೊಳ್ಳೋಣ ಮಾಡೋದನ್ನು. ಚಟ್ನಿ ಮಾಡೋದಕ್ಕೆ ಒಂದು ಜಾರ್ ಇಟ್ಟಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಸೇರಿಸ್ತಾ ಇದ್ದೀನಿ.
ಹಾಗೇನೇ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿ, ಒಂದು 6 ಹಸಿಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಥರ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರೋದು. ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ ನಾನು. ಲಾಸ್ಟಲ್ಲಿ ಹಾಕಿ ರುಬ್ತೀನಿ ಕೊತ್ತಂಬರಿ ಸೊಪ್ಪನ್ನ. ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಈ ಥರ ರುಬ್ಕೊಂಬಂದಿದ್ದೀನಿ. ಲಾಸ್ಟಲ್ಲಿ ರನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೋಡಿ, ಈ ಥರ ಕಾಣಿಸ್ತಾ ಇರಬೇಕು, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಚಟ್ನಿ ಕೂಡ ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಇನ್ನು. ಸ್ನೇಹಿತರೆ, ಬಿಸಿ ಬಿಸಿಯಾಗಿ ಹುಳಿ ಖಾರದ ಮುದ್ದೆ ರೆಡಿಯಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರ ಕೊನೆ ತನಕ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು.